ವೆಂಕಟೇಶ್ ಅವರೇ, ನೋಡಿ, ಅದು ಎಲ್ಲ ಫೈಲ್ದು ನಿಮ್ಗೆ ಗೊತ್ತಾತಲ್ಲ ಏನೇನು ಇವಾಗ ಕೇಸ್ ಇರೋದು ಅಂತ ಹೇಳಿ. ಆಮೇಲೆ ಅದು ಮಿಸ್ಸಿಂಗ್ ಕೇಸು ಕರ್ನಾಟಕದಿಂದ ಮಿಸ್ ಆಗಿ ಬಂದಿರೋದು, ನಮ್ಮ ಕಡೆಯಿಂದ ಮಿಸ್ ಆಗಿ ಬಂದಿರೋದು ಒಂದಿಷ್ಟು ಫೈಲ್ ಅದಾವು. ಅದ್ರದ್ದು ಹುಡ್ಕಕತ್ತೀವಿ, ಅದ್ರದ್ದು ನೋಡಿ. ಅಂದ್ರೆ ನಮ್ಮೊಬ್ಬರು ಸಿಸ್ಟರ್ ಇದ್ದಾರೆ, ಅವ್ರ ಕಡೆದು ಒಂದು ಎರಡು ಮೂರು ಕೇಸ್ ಇದಾವೆ, ಅದು ಒಂದು ನೋಡ್ಕೊಳ್ಳಿ ನೀವು. ಹೌದು, ಅಲ್ಲ ಕ್ವಾರ್ಟರ್ಸ್ ಇದ್ರೂ ನೀವು ಯಾಕೆ ಕ್ವಾರ್ಟರ್ಸ್ ಎಲ್ಲ ಬಿಟ್ಟು ಅಲ್ಲಿ ಹೋಗದಿರಿ ಆ ಹಳ್ಳ್ಯಾಗ? ಸರ್, ಅದು ಕ್ವಾರ್ಟರ್ಸ್ ನನಗೇನಷ್ಟು ಸರಿ ಅನಿಸ್ಲಿಲ್ಲ ಸರ್. ಯಾಕಂದ್ರೆ ಭಾಳ ನೀರಿಂದು ವ್ಯವಸ್ಥೆ ಏನು ಸರಿ ಇಲ್ಲ. ಯಾಕಂದ್ರೆ ಈಗ ಆಗಿರೋದ್ರಿಂದ ಅದು ಕ್ವಾರ್ಟರ್ಸ್ ವ್ಯವಸ್ಥೆ ಏನು ಸರಿ ಇಲ್ಲ. ಮತ್ತು ಅದು ಎಲ್ಲದಕ್ಕೂ ದೂರ ಐತ್ರಿ ಕ್ವಾರ್ಟರ್ಸ್. ಊರು ಒಳಗಿದ್ರೆ ಏನಾರ ಮಾಡ್ಬೋದು ರೀ, ಊರು ಹೊರಗೈತಿ. ಹಾಗಾಗಿ ನಂಗೆ ಕ್ವಾರ್ಟರ್ಸ್ ಬಗೆಹರಿಲಿಲ್ಲ ಅಂತ ಹೇಳಿ, ಇದು ಹಳ್ಳಿ ಆದ್ರೂ ಎಲ್ಲದಕ್ಕೂ ಚಲೋ ಐತ್ರಿ, ಸಸ್ತಾ ಅನ್ಸುತ್ತೆ, ಅದಕ್ಕೆ ಅಲ್ಲಿ ಹೋಗೋದೀನಿ ರೀ. ಕ್ವಾರ್ಟರ್ಸ್ ಪೂರ ಎಲ್ಲ ಕನ್ಸ್ಟ್ರಕ್ಷನ್ ಆದ್ಮೇಲೆ ನಾ ಬೇಕಾದ್ರೆ ಬರ್ತೀನಿ ರೀ ಅಲ್ಲಿಗೆ. ಹೌದಾ, ಕಟ್ಟೋದೆಲ್ಲ ಮುಗಿದ್ಮ್ಯಾಗ ಬರ್ತೀರಾ? ನಾವೆಲ್ಲ ಕ್ವಾರ್ಟರ್ಸ್ನಾಗ ಅದೀವಿ, ನಮಗೇನು ತೊಂದರೆ ಆಗಲ್ಲ ನೋಡ್ರಿ. ಆಯ್ತು ಸರ್, ನಾನು ನೋಡ್ತೀನಿ ರೀ ಫೈಲೆಲ್ಲ ನೋಡಿ ನಿಮಗೆ ಅಪ್ಡೇಟ್ ಮಾಡ್ತೀನಂತೆ. ಸರಿ ಸರಿ ಆಯಿತು. ರೀ ರಂಗನಾಥ್ ಅವರೇ, ಸ್ವಲ್ಪ ನಂದೊಂದು ಸ್ವಲ್ಪ ಕೆಲಸ ಐತಿ, ನಾ ಹೋಗಿ ಬರ್ತೀನಿ. ನೀವು ಅವ್ರಿಗೆ ಮತ್ತೆ ಏನಾರು ಗೊತ್ತಾಗಲಿಲ್ಲ ಅಂದ್ರೆ ಒಂಚೂರು ಹೇಳ್ರಿ, ಮೊದಲೇ ದಿನ ಅಲ್ಲ, ಒಂಚೂರು ಸಹಾಯ ಮಾಡಿರಿ. ನಾ ಬರಲಾ? ಆಯ್ತು ಸರ್, ನೀವು ಹೋಗ್ಬರ್ರಿ, ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಂತ, ಹೋಗ್ಬರ್ರಿ. ಹ್ಞೂ, ಹೆಂಗೆ ಅನಿಸ್ತ್ರಿ ವೆಂಕಟೇಶ್ ಅವರೇ ಕೆಲಸ? ಇನ್ನೂ ಇವತ್ತು ಮೊದಲೇ ದಿನ ಅಲ್ಲ ಸರ್, ನೋಡ್ಬೇಕು ಸರ್ ಹೆಂಗೆ ಅನ್ಸುತ್ತೆ ಅಂತ ಹೇಳಿ. ಹ್ಞೂ ಹ್ಞೂ ಸ್ವಲ್ಪ ಅಡ್ಜಸ್ಟ್ ಆಗಕ್ಕೆ ಕಷ್ಟ ಆಗುತ್ತೆ, ಮತ್ತೆಲ್ಲನೂ ಅನುಸರಿಸ್ಕೊಂಡು ಹೋಗ್ಬೇಕು. ಅದ್ರಾಗ ನಾವು ನಮ್ಮ ರಾಜ್ಯದಾಗಿಂದ ಇಲ್ಲಿಗೆ ಬಂದು ಮತ್ತೆ ಕೆಲಸ ಮಾಡ್ತೀವಿ ಅಂದ್ರೆ ಒಂದಿಟ್ಟು ಅಂದ್ರೇನ, ನಮ್ಮ ರಾಜ್ಯದಾಗ ನೀವು ಒಂದು ವರ್ಷ ಆದ್ಮ್ಯಾಗ ಬೇಕಾದ್ರೆ ನೀವು ಅಲ್ಲಿಗೆ ನಿಮ್ಮದು ವರ್ಗ ಮಾಡ್ಕೋಬೋದು, ನಡೀತದೆ. ಈಗ ನಾನು ಇಲ್ಲೇ ಎಲ್ಲ ಮನೆ ತೊಗೊಂಡು ಇಲ್ಲೇ ಕಟ್ಸ್ಕೊಂಡು ಇಲ್ಲೇ ಇರ್ಬೇಕಂತ ಮಾಡೀನ. ಈಗ ಅಂಕ್ರು ಬಾಡಿಗೆ ರೊಕ್ಕ ಉಳಿಸಿ ಮತ್ತು ಮನೆ ಕಟ್ಸಿದ್ರೆ ಅನುಕೂಲ ಆಗತ್ತೆ ಅಂತ ಹೇಳಿ ಕ್ವಾರ್ಟರ್ಸ್ನಾಗ ಅದೀವಿ. ಕ್ವಾರ್ಟರ್ಸ್ನಾಗ ಏನು ಅಷ್ಟೇನು ಕಷ್ಟ ಇಲ್ರಿ, ಎಲ್ಲನೂ ಒಂದೇ ದಿನಕ್ಕನ ಎಲ್ಲ ಇದಾಗಲ್ಲ, ಏನಾಗಲ್ಲ, ಡೆವಲಪ್ ಆಗಲ್ಲ, ಒಂದಿಟ್ಟು ಟೈಮ್ ತಗೋತದ. ಆಗಲಿ ಸರ್, ಆಗಲಿ. ನಂಗೆ ಮತ್ತೆ ದೂರ ಆಗತ್ತೆ ಅನ್ನೋದು ಒಂದೇ ಕಾರಣ ಸರ್. ನಿಮ್ಮ ಅಂದ್ರೆ ಎಲ್ಲರಿಗೂ ಸೈಕಲ್ ಅದಾವ ಸರ್, ನಮ್ದು ಸೈಕಲ್ಲು ಇಲ್ಲಲ್ರಿ. ಸೈಕಲ್ ತೊಗೊಳೋವರ್ಗಾರ ಒಂದಿಷ್ಟು. ಹಾಂ ಹಾಂ ಆತು ಆತು. ನೋಡ್ರಿ ಅದು ಫೈಲ್ ನೋಡ್ರಿ. ಹಾಂ ತಗೊಳ್ರಿ, ಇದ್ರೊಳಗೆಲ್ಲ ಮಿಸ್ಸಿಂಗಿಂದು ಇವಾಗ ರೀಸೆಂಟಾಗಿ ಎಲ್ಲವೂ ಯಾವ್ಯಾವು ನಾವು ರಿಜಿಸ್ಟರ್ ಮಾಡ್ಕೊಂಡಿವಿ, ಅದ್ರದ್ದೆಲ್ಲ ಐತಿ, ಇದನ್ನ ಸರಿ ನೋಡ್ರಿ. ಹಾಂ ಸರ್, ನೋಡ್ತೀನಿ. ಸರ್, ಈ ಹುಡುಗಿನ ಎಲ್ಲ ನೋಡ್ದಂಗೆ ಐತಲ್ರಿ, ಯಾರು ಇವರು? ಈ ಹುಡುಗಿದೇನು ಸರ್ ಕತಿ? ಹಾ, ಅದೇನ ಕೊಲ್ಲಾಪುರದಾಗಿದ್ದ ಆಕಿ ಗಂಡ ಆಕಿನ ಬಿಟ್ಟು ಹೋಗ್ಯಾನಂತ ರೈಲ್ವೆ ಸ್ಟೇಷನ್ಯಾಗ, ಅದ್ರದ ಅದು ರಿಜಿಸ್ಟರ್ ಆಗಿರೋದು. ಅಂದಂಗ ಇದು ಕರ್ನಾಟಕದಿಂದ ಬಂದಿರೋದು ಕೇಸ್, ಹಂಗಾಗಿ ನಿಮ್ಗೆ ಏನ್ರ ಹಂಗ ಅನ್ಸಕತ್ತೇನ? ಇನ್ ಕರೆನ ಹುಡುಗಿ ನೋಡಿರ? ಅಯ್ಯೋ, ಇಲ್ಲೇ ಇಲ್ಲೇ ನೋಡಿನ್ ಸರ್ ಈ ಹುಡುಗಿನ ಈಗ. ಓ ಸರ, ಈಗ ನಾನು ಅದಿನಲ್ರಿ, ಆ ಆ ಊರಾಗ ಒಂದು ಹೋಟ್ಲ್ ಐತ್ರಿ, ಹೋಟೆಲ್ನ ಓನರ್ ಮಗಳಂತ್ರಿ ಈಕಿ. ಹೋಟೆಲ್ ಓನರ್ ಮಗಳ ಯಾರು? ಅವರು ನಮ್ದು ಮಂಗಳೂರು ಅಜ್ಜಿ ಇದಾಳಲ್ಲ, ಅವ್ರ ಮಗಳ. ಅವ್ರಿಗೆಲ್ಲ ಮಕ್ಳದಾರ್ರಿ, ಅವ್ರಿಗೆ ಮಕ್ಕಳಿಲ್ಲ. ಅವ್ರಿಬ್ರ ಮುದ್ಕ ಮುದುಕಿ ಇಬ್ರ ಇದ್ರ ಎಲ್ಲಿಂದ ಮಗಳು ಬಂದ್ಲಿ ಈಗ? ಇಲ್ಲ ಸರ, ಈ ಹುಡುಗಿ ಅಲ್ಲೇ ಐತ್ರಿ. ನಾನು ನಿನ್ನೆ ಹೋಗಿದ್ನಲ್ಲ ಅವ್ರ ಮನೆ ಹತ್ರ ಸಂಜೆ ಮುಂದೆ, ನಾನು ನೋಡಿನಿ. ಯಾಕಂದ್ರೆ ಹೋಟ್ಲ್ ಹಿಂದೆಲ್ಲ ರೂಮು ನಾ ತಗೊಂಡಿನಿ ಬಾಡ್ಗಿ. ಅದ ಹುಡುಗಿನ ರೀ ಇದು, ಮದುವೆಗೈತ್ರಿ. ಹೆಸರು ಇಲ್ಲಿ ನೋಡಿದ್ರ ಪಂಚವ ಅಂತ ಐತಿ, ಅಲ್ಲಿ ನೋಡಿದ್ರ ಅವರು ಏನೋ ಅಂದ್ರಲ್ಲ, ಹ್ಮ್ ಹಾ ರೇಣುಕಾ ಅಂದ್ರು. ಅಲ್ಲಿ ನೋಡ್ರಿ, ಇನ್ನೊಂದ್ ಹೆಸರು ಗಂಡ ಮನ್ಯಾಗ ರೇಣುಕಾ ಅಂತಾನೆ ಇಟ್ರಂತ, ತವ್ರ ಮನೆ ಪಂಚವ ಎರಡದ ನೋಡ್ರಿ ಹೆಸರು. ಓ ಹೌದಲ್ ಸರ, ಅಂದ್ರ ಇದ ಹುಡುಗಿನ ನನಗಂತ್ರ ಖಾತ್ರಿ ಆತ್ ಬಿಡ್ರಿ, ಇದ ಹುಡುಗಿನ ಅದು. ಅದು ಪಾಪ ಕರ್ನಾಟಕದಿಂದ ಕಳ್ಕೊಂಡಾಳನ್ರಿ? ಇಲ್ರಿ, ಕರ್ನಾಟಕದ ಕಳ್ದಿಲ್ಲ, ಕೊಲ್ಲಾಪುರ್ ಪೊಲೀಸ್ ಸ್ಟೇಷನ್ಯಾಗ ಆಕಿ ಗಂಡ ಬಿಟ್ಟು ಹೋಗ್ಯಾನ ಅಂತಂದು ಕಂಪ್ಲೇಂಟ್ ನಮ್ಮ ಹತ್ರ ಬಂದಿರೋದದು. ಓ ಹೋ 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 ಅಂದ್ರೆ ಪಾಪ ಆಕಿ ಕಳ್ಕೊಂಡಾಳ ಈಗ. ಹ್ಮ್ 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 ಹಿಂಗಾತನ್ರಿ ಅದು. ಹಾ ಆತಾಳ್ರಿ, ಆತ ಆತಾಳ್ರಿ, ಆತ್ ಸರ್. ಅಂದ್ರ ಇದು ಇದು ಹೌದು ಹೌದು, ಇದು ದೊಡ್ಡವ ಹೇಳಿದ ಕೇಸು. ಅಯ್ಯೋ ಸರ, ಈಕೆ ನನಗ ಸಂಬಂಧಿಕಳಾಗ್ಬೇಕು ಸರ. ಆ ಸಂಬಂಧಿಕರ ನೀವು? ಅದೇ ಹೆಂಗ್ರಿ? ನೋಡ್ರಿ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಚಂದ್ರಣ್ಣರು. ಅಂದ್ರ ಈಗ ನಮ್ ದೊಡ್ಡಮ್ಮ ನಮ್ಮ ದೊಡ್ಡಮ್ಮನ ಮಗ ಅದಾನಲ್ರಿ, ನಮ್ಮ ವಿರೂಪಾಕ್ಷಣ್ಣ. ವಿರೂಪಾಕ್ಷಣ್ಣನ ಹೆಂಡತಿ ಸುಜಾತ ಅಂತ ಅಲ್ರಿ, ಹೆಂಡತಿ ತಂಗಿನ ರೀ ಈಕಿ, ಬ್ಯಾರೆ ಯಾರು ಅಲ್ಲ. ನನಗ ಅತ್ತಿಗೆ ಮಾಡ್ಬೇಕ್ರಿ. ಮತ್ ಚಂದ್ರಣ್ಣ ಅಂತ ಐತಲ್ರಿ, ನೀವ್ ಯಾರು ವಿರೂಪಾಕ್ಷ ಅಂತೀರಿ? ಚಂದ್ರಣ್ಣ ನನ್ ಈಗ ಅವ್ರ ಅಕ್ಕದಾರಲ್ರಿ, ಈಗ ನಮ್ಮ ಅತ್ತಿಗೆಮ್ಮರ ಅಕ್ಕನ ಗಂಡರ್ ಈಗ ಅವ್ರು ಹೇಳಿದ್ರು ನನಗ ನನಗ ಹೇಳಲ್ರಿ ನಮ್ ದೊಡ್ಡವ, ನನಗ ಲಕ್ಷ್ಯ ಇಲ್ಲ. ನನಗ ಇಲ್ಲಿ ಬರೋ ಮುಂದಾಗ ನಾವು ನೋಡಪ್ಪ ಮಹಾರಾಷ್ಟ್ರದಾಗಿದ್ದಾನ ಹಿಂಗ ಆ, ನಮ್ ಸೊಸಿ ತಂಗಿ ಈ ತರ ಆಗ್ಯಾಳ ಅಂತಂದು ಅವರೆಲ್ಲ ನನಗೆ ಹೇಳಿದ್ರು. ನನಗದು ಏನು ಲಕ್ಷಣ ಇಲ್ಲ ಇಲ್ಲಿ ಬಂದು ಕೆಲ್ಸಕ್ಕೆ ಜಾಯಿನ್ ಆಗೋದ್ರಾಗ ಮತ್ತ ಮನಿ ನೋಡ್ಕೊಳೋದು ಇದ್ರ ಅದ್ರಾಗ ತಂದೆ ತಾಯಿನ ನಾನು ಇದ ಮೊದ್ಲಲ್ರಿ ಬಿಟ್ಟಿರೋದು. ನನಗೂ ಒಂದಿಷ್ಟು ತೊಂದ್ರೆ ಆಗಿತ್ತು. ಊಟದ ವ್ಯವಸ್ಥೆ ಚಲೋ ಇಲ್ಲ, ಆಮೇಲೆ ನಮ್ಮ ಊಟನ ಬ್ಯಾರೆ, ಇಲ್ಲಿ ಊಟನ ಬ್ಯಾರೆ, ಹಂಗಾಗಿ ಒಂದೀಟ್ ನನಗ ಗಡಬಡ ಗಡಬಡ ಆಗಿತ್ತು. ಈಗೆಲ್ಲ ನೆನಪಾಗ್ತತ್ ನೋಡ್ರಿ, ಪಂಚವ ಅಂತ ಅಂದಾಗ ನನಗ ಫ್ಲಾಶ್ ಆಗಿದ್ರಿ ಹೆಸರು, ಇಲ್ಲ ಅಂದ್ರೆ ನಂಗೆ ಗೊತ್ತಾಕಿದ್ದಿಲ್ಲ ಇನ್ನ. ಏನ್ರಿ ಸ್ಟೇಷನ್ಗೆ ಬಂದು ಮೊದ್ಲೇ ದಿನ ನಾವು ಒಂದು ಕೇಸ್ ಸಾಲ್ವ್ ಮಾಡ್ಬಿಟ್ರಲ್ರಿ, ಹೆಂಗ್ರಿ ವೆಂಕಟೇಶ್ ನೀವು? ಅಯ್ಯೋ ಸರ, ಇದು ಆಕ್ಚುಲಿ ನನ್ನ ಸಂಬಂಧಿಕರದಲ್ ಸರ, ನನಗ ಬಹಳ ಖುಷಿ ಆಯ್ತು. ಪಾಪ ಬಹಳ ಅವ್ರ ಮನೆಯವರೆಲ್ಲರೂ ಭಾಳ ಅಂದ್ರೆ ಬಹಳ ತೊಂದರೆ ಆಗತ್ತಾರ ಸರ. ಈ ವಿಷಯ ಏನಾರ ನಮ್ ದೊಡ್ಡವ್ ಹೇಳಿದ್ರ ಖರೇನ ನಾ ಭಾಳ ಖುಷಿ ಪಡ್ತಾಳ್ರಿ ನಮ್ ದೊಡ್ಡವ. ಹ್ಮ್ ಚಲೋ ಚಲೋ ಆತಂಗಂದ್ರ ಮೊದ್ಲು ಹೋಗಿ ಅದ ಅಂತೀನಿ ನಾನು, ಮಂಗಳೂರು ಮುದುಕಿಗೆ ಮಕ್ಳಿಲ್ಲ ಅಂತ ನನಗೆ ಗೊತ್ತ, ಯಾಕಂದ್ ಭಾಳ ವರ್ಷ ಆತ ಅವ್ರಲ್ಲಿ ಬಂದು. ನಾನು ಹಂಗ ಆ ಕಡೆಗೆ ಏನಾರ ಹೋದ್ರೆ ಹೋಗಿನಲ್ಲಿ ಆ ಚಾದ ಅಂಗಡಿಗೆ, ಆದ್ರೆ ಈಗ ಹೋಗಿಲ್ಲ. ಅವ್ರ ಮನ್ಯಾಗ ಹುಡುಗಿದ್ದಿದ್ ನನಗೆ ಗೊತ್ತಿಲ್ಲ. ಅಯ್ಯ, ಈಗ ಮೂರ್ನಾಲ್ಕು ತಿಂಗಳಾಗೈತ್ರಿ ಆಕಿ ಕಳ್ಕೊಂಡ, ಈಗ ಮೂರ್ನಾಲ್ಕು ತಿಂಗಳಾಗೈತಿ. ಭಾಳ ಮಾಡಿ ಒಳಗ ಇರ್ತಾಳ. ಅವತ್ತೇನ ನಾ ಹೋದಾಗ ಹೊರಗ ಇದ್ಲಾಕಿ, ಹಂಗಾಗಿ ಬಹುಶಃ ನನಗೆ ಕಂಡಾಳ. ಅಲ್ಲ, ಅವತ್ ನನಗೆ ಏನು ಗೊತ್ತಾಗಿಲ್ರಿ, ಆಕಿನ್ ಮಕಕ್ ಮಕ ಕೊಟ್ಟು ನೋಡಿ ನೀನ್. ಅಲ್ಲ, ನನಗರಿ ಹೆಂಗ್ ಗೊತ್ತಾಗತ್ರಿ, ನನಗ್ ಗೊತ್ತರ ಹೆಂಗಾಗತ್ತೆ ಹೇಳ್ರಿ. ಅಲ್ಲ, ಅದು ನಿಜ ಬಿಡ್ರಿ, ಇಂಥವ್ ಜಗ್ ಜಗ್ ಇರ್ತಾವು, ಜಗ್ ಕಂಪ್ಲೇಂಟ್ ಬಂದಿರ್ತಾವು, ಜಗ್ ಕೇಸ್ ನಮ್ಮ ಹತ್ರ ಬಂದಿರ್ತಾವು, ಗೊತ್ತಾಗುದಿಲ್ಲ ಆತಲ್ಲ. ಈಗ ನೀವು ನಿಮ್ ದೊಡ್ಡವರಿಗೆ ಒಂದು ಎಸ್ ಟಿ ಡಿ ಕಾಲ್ ಮಾಡಿ ಹೇಳ್ರಿ ಈ ತರ ಅಂತಂದು, ನಾನು ಇದನ್ನ ಮುಂದೆ ತಗೊಂಡು ಹೋಗೋದು ನೋಡ್ತೀನಿ. ನಾವು ಹೋಗಿ ಅವರು ಅಮ್ಮ ಅಜ್ಜನ ಹತ್ರ ಹೋಗಿ ಆ ಹುಡುಗಿ ಹತ್ರ ಮಾತಾಡಿ ಕರ್ಕೊಂಬರೋಣ ಬರ್ರಿ. ಅವ್ರ ಗಂಡನ ಹೆಸರು ಏನ ಅಂತ ರಿಜಿಸ್ಟರ್ ಐತಿ ನೋಡ್ರಿ. ಆ, ಗಂಡನ ಹೆಸರು ರೀ ಸಿದ್ದಯ್ಯ. ಹಾ ಹಾ ಕರೆಕ್ಟ್. ಆಕಿ ಗಂಡನ ಅಂತ್ರಿ, ಆಕಿ ಗಂಡ ಕರ್ಕೊಂಬಂದಿದ್ನಂತ ಮನಿದೇವ್ರಂತ ಕೊಲ್ಲಾಪುರ ಮಹಾಲಕ್ಷ್ಮಿ ಕರ್ಕೊಂಬಂದು ಸ್ಟೇಷನ್ಯಾಗ ಬಿಟ್ಟು ತನ್ನ ಊರ್ ಬಸ್ ಹತ್ತಿ ಹೋಗ್ಯಾನ. ಪಾಪ ಆ ಹುಡುಗಿಗೆ ಈ ವಿಚಾರ ಗೊತ್ತೈತೆ ಇಲ್ಲ ಏನ, ಅದ ತಪ್ಪಿಸ್ಕೊಂಡಿನಿ ಅಂತ ತಿಳ್ಕೊಂಡೈತ ಏನ, ಹೋಗಿ ವಿಚಾರ ಮಾಡಿದ್ರೆ ಗೊತ್ತಾಗತ್ತ. ಬರ್ರಿ ಬರ್ರಿ, ಮೊದ್ಲು ಹೋಗನ್ ಬರ್ರಿ. ಹಾ ಸರ್, ಬಂದ್ ಸರ್. ಯಾರದಿರಿ ಒಳಗ? ಯಾರದಿರಿ? ಹೌ ಸರ್, how ನಮಸ್ತೆ. ಹಾ ಹಾ ನಾವು ಕನ್ನಡದಾರ ಇಬ್ರು, ಆ, ಇಲ್ಲಿ ಕೆಲಸ ಮಾಡ್ತೀವಿ. ಆ, ಅಂದಂಗ ನನಗೆ ಗೊತ್ತಿರಂಗ ನಿಮಗ ಮತ್ತ ಕಾಕಿಗೆ ಮಕ್ಕಳಿಲ್ಲ, ಹೌದಾ? ಹೌದು ಸರ್, ನಂಗೆ ಮಕ್ಕಳಿಲ್ರಿ ನಮಗ. ಮತ್ತ ನಿಮ್ಮ ಮನ್ಯಾಗ ಅದಾಳಲ್ಲ ಹುಡುಗಿ, ಆಕೆ ಯಾರು? ಅಯ್ಯೋ ಸರ, ನಾ ಬಂದು ಒಂದ್ಸರಿ ಸ್ಟೇಷನ್ಯಾಗ ನಿಮ್ಗೆ ಹೇಳಿ ಹೋಗಿನ್ರಿ, ನೀವು ತಗೋರಿ ಸರ ಕಂಪ್ಲೇಂಟ್ ಅಂದ್ರೆ ನೀವು ತಗೊಳ್ಳಿಲ್ಲ. ಆತ ಹುಡುಕ್ತೀವಿ ಹಂಗೇನ್ರಿ ಯಾರು ಬಂದು ಅಂದ್ರೆ ಹೇಳ್ತೀನಂತ ನೀವ ಕಳ್ಸಿರಿ. ನೆನಪು ಮಾಡ್ಕೋರಿ. ಆ ಈ ಹುಡುಗಿಂದು ಒಂದು ನಾನು ಕರ್ಕೊಂಡು ಬಂದು ಒಮ್ಮೆ ನಿಮ್ಮ ಹತ್ರ ಮಾತಾಡೀನಿ. ನಾ ಇರ್ಲಿಲ್ಲ ಅನ್ಸತ್ತಪ್ಪ, ನನ್ನ ನಾ ಇರ್ಲಿಲ್ಲ ಅನ್ಸತ್ತ. ಹೇಳೀಗ, ಈಗ ಕೆಲ್ಲಿಂದ ಬಂದ್ಲು, ಯಾರು ಕರ್ಕೊಂಬಂದ್ರು, ಏನ್ ನಡ್ಸಿಯಪ್ಪ? ಆ ಕಾಕಾ? ಅಯ್ಯಯ್ಯೋ ಯಪ್ಪ, ಆ ನಮ್ಮಪ್ಪ ತಂದೆ ಮಂಜುನಾಥನ ಮೇಲೆ ಆಣೆ ರೀ, ಅಂತ ಕೆಲಸ ಮಾತ್ರ ನಾ ಎಂದೂ ಮಾಡುದಿಲ್ಲ. ಆ ಹುಡುಗಿ ಪಾಪ ಅದೇನ ತೊಂದರೆ ಆಗಿ ನಮ್ ನಮ್ಮೂರ್ದು ಅದು ಕ್ರಾಸ್ ಇಲ್ರಿ, ಅಲ್ಲಿ ಇಳಿಸಿದ್ರಿ ಈಕಿನ. ಅದು ಅದು ಯಾರ ಗಂಡ ಇಲ್ಲ ಗಂಡ ಇಲ್ಲ ಅಂತ ಅಳಕತ್ತಿದ್ದಕ್ಕೆ ಯಾರ ಟ್ರೈನ್ಯಾಗಿಂದ ಚೈನಾ ಜಗ್ಗಿ ನಿಂದ್ರಿಸಿ ನಮ್ಮ ಊರಿಗೆ ಕರ್ಕೊಂಬಂದ್ಬಿಟ್ರು ಪಾಪ. ಅದು ಅಲ್ಲಿ ಅಡ್ಡಾಡಕತ್ತಿತ್ತು. ಏನ್ ಹೆಣ್ಮಗಳು, ಆ, ನಾವು ಎಲ್ಲ ಕರ್ಕೊಂಡ್ ಹೋಗಿನ್ರಿ ನಾನು ಸ್ಟೇಷನ್ದಕ್ಕ ಕರ್ಕೊಂಡ್ ಹೋಗಿ ಹಿಂಗ ಹಂಗ ಅಂತ ಎಲ್ಲಾ ಮಾತಾಡೀನಿ ಪೊಲೀಸರ ಜೊತೆಗೆ. ಅವರು ಆತಪ್ಪ ನೋಡ್ತೀವಿ ಹೋಗಂತೇಳಿ ಕಳ್ಸ್ಯಾರ್ರಿ. ಮತ್ ಏನ್ ಮಾಡ್ಬೇಕ್ರಿ ಪಾಪ, ಅದ್ ಎಲ್ಲಿ ಹೋಗ್ಬೇಕ್ರಿ ಅರೆ ದುಡಿಗಿ ಅರೆ ದುಡಿಗಿ ಹಂಗೆಲ್ಲ ಆ, ಅದು ಕ್ರಾಸ್ ಹತ್ರ ಎಲ್ಲ ನಿಂದ್ರು ಚಲೋ ಅಲ್ಲ ಅಂತಂದ ಆ ಹುಡುಗಿ ಹೊಕ್ಕಿನಂತ ಬಿಡ್ರಿ. ಕೊಲ್ಲಾಪುರಕ್ಕೆ ಹೊಕ್ಕಿನಿ, ಅಲ್ಲಿ ನಮ್ಮ ಮಹಾಲಕ್ಷ್ಮಿ ನನ್ನ ಗಂಡನ ಜೊತೆ ಬಂದಿದ್ನಂತ ಎಲ್ಲ ಹೇಳಿದ್ಲಕ್ಕಿ. ಹಂಗ್ ಕಳ್ಸುದ್ ನನಗೆ ಯಾಕ ಚಲೋ ಅನಿಸ್ಲಿಲ್ರಿ, ಅದಕ್ಕ ನಾವ ಇಟ್ಕೊಂಡಿವಿ. ನಾನು ಅಲ್ಲೂ ಕರ್ಕೊಂಡು ಹೋಗಿ ಅಲ್ಲೂ ಮಾತಾಡ್ ಬಂದೀನಿ, ಸ್ಟೇಷನ್ ಮಾಸ್ಟರ್ ಹತ್ರ ಮಾತಾಡೀನ್ರಿ ನಾನು ಕೊಲ್ಲಾಪುರ ಕರ್ಕೊಂಡೋಗಿ. ಬೇಕಾರ್ ಬರ್ರಿ. ನೀವೇನ್ ಸರ, ನಾ ಉಪಕಾರ ಮಾಡೀನಿ, ನನಗನ ನೀವು ನನ್ನ ಮೇಲೆ ಅನುಮಾನ ಪಡ್ತೀರಲ್ಲ, ಹೆಂಗ್ ಹಿಂಗಾದ್ರ? ಅಯ್ಯೋ ಅಜ್ಜರ, ನಾವು ಪೊಲೀಸರು ಹಂಗ ವಿಚಾರಣೆ ಮಾಡೋದು, ನೀವು ತಪ್ಪು ತಿಳ್ಕೊಬೇಡ್ರಿ. ಕರೀರಿ ಇಲ್ಲಿ ಅವ್ರನ್ನ. ಅಯ್ಯ ಸರ, ನೀವು ನನಗ ನಿಮ್ಮನ್ನ ಪೊಲೀಸ್ ಬಟ್ಟೆಯಾಗ ನೋಡೇ ಇಲ್ಲಲ್ರಿ, ನಂಗೆ ಗೊತ್ತಾಗ್ಲಿಲ್ಲ ನೀವನ್ರಿ. ತಡ್ರಿ ತಡ್ರಿ ಕರಿತೀನಿ. ಸರ್, ನಿಮಗ ಈಗ ನೀವು ಇವ್ರ ಸ್ಟೇಷನ್ಯಾಗ ಅದಿರನ್ರಿ? ಹ್ಞೂ ಅವತ್ತ ಹೇಳಿದ್ನಲ್ಲ, ಅವತ್ತ ಹೇಳಿದೆ. ಇವಾಗ ಕರೀರಿ ಇಲ್ಲಿ, ಕರೀರಿ ಇಲ್ಲಿ, ಆ ಹುಡುಗಿ ಕರೀರಿ. ಹ್ಞೂ ಸರ್, ಕರಿತೀನಿ. ನಾ ಕರೆ ಹೇಳಕತ್ತೀನಿ ಸರ, ಆ ಹುಡುಗಿ ಸಹಾಯ ಮಾಡ್ಬೇಕನ್ನೋ ಉದ್ದೇಶದಿಂದ ನಮ್ಮ ಮನ್ಯಾಗನು ಯಾರು ಮಕ್ಕಳು ಮರಿ ಇಲ್ಲ, ಹೆಂಗ ಇರ್ಲಿ, ಅವ್ರ ಕರೆಯರ್ ಬಂದಕಿನ್ ಕರ್ಕೊಂಡು ಹೋಗೋವರೆಗೂ ಇರ್ಲಿ ಅಂತ ಇಟ್ಕೊಂಡೇನಿ. ಮತ್ತೆ ಹಂಗಂತ ಹೇಳಿ ನಾನೇನ್ ಪ್ರಯತ್ನ ಮಾಡಿಲ್ಲ ಆ ಹುಡುಗಿನ ಊರ್ ಬಿಡಕಂತ ನೀವು ಅನ್ಕೋಬೇಡ್ರಿ. ನಾನು ಖಂಡಿತವಾಗ್ಲೂ ಪ್ರಯತ್ನ ಮಾಡೀನಿ, ನನ್ನ ಕೈ ಮೀರಿ ಆ ನಾ ಪ್ರಯತ್ನ ಮಾಡೀನಿ. ಆ ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳ್ತೀನಿ ರೀ, ನಾನು ಎಂದೂ ಸುಳ್ಳು ಹೇಳೋದಿಲ್ಲ, ಕರೆನ ಪ್ರಯತ್ನ ಮಾಡೀನಿ. ಮತ್ತೆ ಏನ್ ಮಾಡ್ಬೇಕ್ರಿ, ನನ್ನ ಕೈಲಿ ಪ್ರಯತ್ನ ಮಾಡಕ್ಕಾಗಿ ದೀಟ.
ಅದನ್ ಪಾಪ ಇಲ್ಲೇ ಮೊಸರು ತಿಕ್ಕೊಂಡು ಕಸ ಅನ್ಕೊಂಡು ನಮ್ಮ ಮನ್ಯಾಗ ಇರಂಗ ಆತದ ಹುಡುಗಿ. ಕರಿತೀನಿ ತಡ್ರಿ. ರೇಣುಕಾ, ರೇಣುಕಾ,
ಕಾಕ.
ಬಾರವ ಇಲ್ಲಿ, ಬಾ ಇಲ್ಲಿ ಒಂದ್ ನಿಮಿಷ ಬಾ.
ಹ್ಞೂ ರೀ.
ನೋಡಮ್ಮ ಇಲ್ಲಿ, ನಿನ್ ಗಂಡನ ಹೆಸರೇನಮ್ಮ?
ಯಾಕೆ ಸರ? ನಮ್ಮ ಮನೆಯವ್ರು ಸಿಕ್ರೇನ್ ಸರ?
ನೀ ಮೊದ್ಲ ನಿನ್ ಗಂಡನ ಹೆಸರು ಏನಂತ ಹೇಳ್ತಾಯಿ?
ಅವ್ರ ಹೆಸರು ಸಿದ್ದಯ್ಯ ರೀ.
ಹ್ಮ್ ಈಗ ಮ್, ನೀನ್ ಇಲ್ಲಿಗೆ ಹೆಂಗ್ ಬಂದಿ ಕಾಕನ ಹತ್ರ?
ಅದು ಅವತ್ತು ನಂಗ ಹಿಂಗ್ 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 ಹಿಂಗಾಗಿ ನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗಿದ್ದಿಲ್ರಿ. ಅವಾಗನ ಇವರು ಮತ್ತ ಆ ಇಬ್ರು ಬಂದು ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದ್ರಿ.
ಅಳ್ಬೇಡಮ್ಮ, ಅಳ್ಬೇಡ, ಆ, ಅಳ್ಬೇಡ್ರಿ ಪಂಚವರೇ, ಅಳ್ಬೇಡ್ರಿ. ಪಂಚವ? ಇವಕ್ಕಿ ಹೆಸರು ಪಂಚವಲ್ರಿ, ರೇಣುಕಾ ರೀ. ಇಲ್ರಿ ಅಜ್ಜರ, ಆಕಿಗೆ ತವ್ರ ಮನ್ಯಾಗ ಪಂಚವ ಅಂತಾನ ಐತ್ರಿ, ಗಂಡ ಮನ್ಯಾಗ ರೇಣುಕಾ ಅಂತಾನ ಐತಿ. ಆಕಿ ನಿಮಗ್ ರೇಣುಕಾ ಅಂತ ಹೆಸರು ಹೇಳಾಳ, ನಮಗೂ ರೇಣುಕಾ ಅಂತಾನೆ ಹೇಳಾಳ. ನಮ್ಗೆ ಎರಡು ಹೆಸರು ನಾವು ಬರ್ಕೊಂಡಿದ್ವಿ. ಅಂದ್ರ ಇಲ್ಲಿ ಏನಾಗೈತಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ದು ನಮ್ಮ ಸ್ಟೇಷನ್ಯಾಗ ಅದನ್ನ ರಿಜಿಸ್ಟರ್ ಮಾಡ್ದಂಗ ಆಗಿಲ್ಲ. ಆದ್ರ ಅವ್ರ ಊರಾಗಿಂದ ಕಂಪ್ಲೇಂಟ್ ಕೊಟ್ಟಿರೋದು ರಿಜಿಸ್ಟರ್ ಮಾಡೈತಿ. ಈಗ ಇನ್ನೊಂದ್ ಏನ್ ಗೊತ್ತನ್ರಿ? ಆ, ನೋಡವ್ವ, ನೀ ಹೆದರ್ಬೇಡ, ಮೊದ್ಲು ಅಳದ್ ನಿಂದ್ರಸ. ಈಗೇನ್ ಇವ್ರು ಅದಾರಲ್ಲ ಪೊಲೀಸರು ವೆಂಕಟೇಶರ್, ನಿಮಗ ಸಂಬಂಧಿಕರಾಗ್ಬೇಕಂತ.
ಅಂದ್ರ ನೀವು ನಮ್ಮ ಮನೆಯವ್ರ ಕಡೆ ಅಂದ್ರೆ ಅಂದ್ರೆ ನಮ್ಮ ಯಜಮಾನ್ರು ನನ್ನನ್ನ ಇನ್ನೂ ಹುಡುಕಾಕತ್ತಾರ. ನಾನೆಲ್ಲವ್ರು ನನ್ ಮರ್ತ ಬಿಟ್ಟಾರ ಅನ್ಕೊಂಡೆ. ಪಾಪ, ಎಷ್ಟು ಹುಡುಕಿದ್ರ ಏನ, ಎಲ್ಲ ನಂದ ತಪ್ಪು. ಅವ್ರು ಹತ್ತು ಅಂದ್ರು, ನಾ ಅವ್ರು ಹತ್ತಿದ್ರೆ ಎಲ್ಲ ನೋಡ್ಲಾರ್ದ ಮುಂದ್ ಮುಂದ್ ಹೋಗ್ಬಿಟ್ಟೆ. ನಂಗ್ ಗೊತ್ತಾಗ್ಲಿಲ್ಲ. ಪಾಪ, ಎಷ್ಟು ಹುಡುಕಿದ್ರ ಏನ.
ಇಲ್ಲ ಇವ್ರೆ, ಇಲ್ಲ, ಬೇಕು ಅಂತನ ನಿಮ್ ಗಂಡ ನಿಮ್ಮನ್ನ ರೈಲ್ವೆ ಸ್ಟೇಷನ್ಯಾಗ ಬೇರೆ ನಿಮ್ಗ ಟ್ರೈನ್ ಹತ್ತಿಸಿ ಕಳಿಸಿರೋದು. ಎಲ್ಲ ಬೇಕು ಅಂತ ಮಾಡಿರೋದು. ನಿಮ್ ಗಂಡ ನೀವು ತಿಳ್ಕೊಂಡಷ್ಟು ಒಳ್ಳೆಯರಲ್ಲ.
ಹಾ.